ಈಗ ಗುರುಜಿ ಕೂಡ ದೇವರ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಆದಷ್ಟು ಬೇಗ ರಾಮಾಚಾರಿಗೆ ಗುಣಮುಖರಾಗಿ ಮಾಡಪ್ಪ, ಬೇಗ ಪ್ರಜ್ಞೆ ಬರುವ ರೀತಿ ಮಾಡಪ್ಪ, ಆ ಒಂದು ಕಂದಮ್ಮನಿಗೆ ನೀವೇ ಒಂದು ಆಶ್ರಯನ ಕೊಡಬೇಕಪ್ಪ ದೇವರೇ ಅಂತ ಬಹಳಷ್ಟು ರೀತಿಯಲ್ಲಿ ಈಗ ದೇವರ ಪ್ರಾರ್ಥನೆಯನ್ನ ಗುರೂಜಿ ಕೂಡ ಮಾಡ್ತಾ ಇದ್ದಾರೆ. ಪವಾಡ ಆಗ್ಬೇಕಿದೆ. ಯಾಕೆಂದ್ರೆ ಈಗ ಒಂದು ವಿಶೇಷವಾದಂಥ ಗಿಡಮೂಲಿಕೆ ತೈಲ ಎಲ್ಲವನ್ನೂ ಕೂಡ ತಲೆಗೆ ಹಚ್ಚಿದ್ದಾರೆ. ಇನ್ನೂ ಕೂಡ ರಾಮಾಚಾರಿಗೆ ಎದ್ದಿಲ್ಲ ಅಂದ್ರೆ ನಿಜಕ್ಕೂ ಕೂಡ ಆಚೆ ಇವರಿಗೆ ಗುರೂಜಿಗೂ ಕೂಡ ಬಹಳಷ್ಟು ಬೇಸರ ಆಗ್ತಿದೆ. ಏನಾಗುತ್ತೆ ಮುಂದೆ, ಬಹಳಷ್ಟು ರೀತಿಯಲ್ಲಿ ನೋವು ಕೂಡ ಅವರಿಗೆ ಆಗ್ತಿದೆ. ಹೀಗಾಗಿ ದೇವರ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಆದಷ್ಟು ಬೇಗ ಪ್ರಜ್ಞೆ ಬರುವ ರೀತಿ ಮಾಡಪ್ಪ ದೇವರೇ. ಬಹಳಷ್ಟು ರೀತಿಯಲ್ಲಿ ನೋವು ಎಲ್ಲರಿಗೂ ಕೂಡ ಆಗ್ತಿದೆ. ಚಾರುಗೆ ಬಹಳ ನಾನು ಮಾತನ್ನ ಕೊಟ್ಟುಬಿಟ್ಟಿದ್ದೀನಿ, ಭರವಸೆ ಕೊಟ್ಟಿದ್ದೀನಿ, ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ, ರಾಮಾಚಾರ್ಯ ಜವಾಬ್ದಾರಿ ನಂದು ಅಂತ. ದೇವರೇ ನೀನು ಏನಾದರೂ ಮಾಡಬೇಕಪ್ಪ, ನೀನ ಒಂದು ಕೈಲಾದಷ್ಟು ಸಹಾಯವನ್ನು ಮಾಡಬೇಕಪ್ಪ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಗುರುಜಿ ಕೂಡ ದೇವರ ಪ್ರಾರ್ಥನೆಯನ್ನು ಮಾಡ್ತಿದ್ದಾರೆ. ಇನ್ನೇನಿದ್ರು ಪವಾಡ ನಡಿಬೇಕು ಅಷ್ಟೇ. ನೋಡೋಣ, ಪಾಪ ಚಾರು ಕೂಡ ಒಂದು ಅದೇ ಒಂದು ಹುರುಪಿನಲ್ಲಿ ಅದೇ ಒಂದು ಭರವಸೆಯಲ್ಲಿ ಕೂಡ ಮನೇಲಿ ಹೋಗಿ ಕಾಯ್ತಿದ್ದಾಳೆ. ಒಂದು ವಿಚಾರವನ್ನ ಜಾನಕಿ ಅಂದರೆ ರಾಮಾಚಾರ್ಯ ತಾಯಿಗೆ ಹೇಳೋಕೆ ಹೊರಟ್ಬಿಡ್ತಾಳೆ. ಆ ಒಂದು ಟೈಮ್ನಲ್ಲಿ ತಡ್ಕೋತಾಳೆ, ಒಂದು ವಿಚಾರನ ಹೇಳೋದಿಲ್ಲ ಎಲ್ಲೂ ಕೂಡ, ತನ್ನ ಒಂದು ಮನಸ್ಸಿನೊಳಗಡೆ ಇಟ್ಕೊಂಡಿದ್ದಾಳೆ. ರಾಮಾಚಾರಿ ಟ್ರೀಟ್ಮೆಂಟ್ ಪಡೆಯುತ್ತಿರುವಂಥ ವಿಚಾರ ಯಾರಂದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ಪಾಪ ಏನು ಮಾಡ್ತಾನೆ, ಬಹಳಷ್ಟು ರೀತಿಯಲ್ಲಿ ಗುರೂಜಿ ಅಂತೂ ಬಹಳಷ್ಟು ದೇವರಿಗೆ ಮೊರೆ ಹೋಗಿದ್ದಾರೆ. ಜೊತೆಗೆ ಕೆಕೆ ಗೊತ್ತಿದೆ, ಕೆಕೆ ಫುಲ್ ಕಂಪ್ಲೀಟಾಗಿ ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾನೆ. ರಾಮಾಚಾರಿ ಮತ್ತು ಚಾರು ತುಂಬ ಚೆನ್ನಾಗಿ ನಡೆಸಿದ್ದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಚಾರು ಪಾತ್ರವನ್ನು ಮಾಡ್ತಿರುವಂಥ ನಟಿಯ ಹೆಸರು ಮೌನ ಅಂತ, ರಾಮಾಚಾರ್ಯ ಪಾತ್ರವನ್ನು ಮಾಡ್ತಿರುವಂಥ ನಟನ ಹೆಸರು ಋತ್ವಿಕ್ ಅಂತ. ಇಬ್ಬರು ಕೂಡ ಅದ್ಭುತವಾದಂಥ ಕಪಲ್ಸ್, ಅದ್ಭುತವಾದಂಥ ಜೋಡಿ, ತುಂಬ ಚೆನ್ನಾಗಿ ನಡೆಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತಿದೆ, ಮೆಚ್ಚಿಕೊಂಡಿದ್ದಾರೆ ಪ್ರತಿಯೊಬ್ಬರು ಕೂಡ. ಇದ್ರ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಾಗೆ ಪ್ರತಿಯೊಂದು ಕಡೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.